ಇಲ್ಲಿ ಸೇರಿರುವಂತ ಎಲ್ಲ ಸಹೋದ್ಯೋಗಿ ಹೋರಾಟ ಬಂಧುಗಳೇ, ಇವತ್ತು ಒಂದು ಅರ್ಥಪೂರ್ಣವಾದಂತಹ ದೇಶದ ಜನರ ಬದುಕಿನ ರಕ್ಷಣೆಗೆ ಬೇಕಾದಂತಹ ನಮ್ಮ ಹೋರಾಟ, ಸ್ವಾತಂತ್ರ್ಯ ಹೋರಾಟದ ಆಶಯಗಳನ್ನು, ಆ ಹೋರಾಟ ಮಾಡಿದಂತವರ ತ್ಯಾಗ ಬಲಿದಾನಗಳ ಪರಂಪರೆಯನ್ನು, ಅವರ ಆದರ್ಶವನ್ನು, ಅವರ ಕನಸನ್ನು ಎತ್ತಿ ಹಿಡಿಲಿಕ್ಕೆ ಬೇಕಾಗಿ, ಜನ ಜಾಗೃತಿಗೆ ಬೇಕಾಗಿ ಸಿಐಟಿ ನೇತೃತ್ವದಲ್ಲಿ ಇಡೀ ದೇಶಾದ್ಯಂತ ಈ ಒಂದು ಈ ಒಂದು ಆಂದೋಲನ ನಡೀತಾ ಇದೆ. ಬಹುಶಃ ಜನರ ಬದುಕಿನ ಚಿತ್ರಣವನ್ನು ನಾವು ಯೋಚನೆ ಮಾಡಿದ್ರೆ, ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ಇತಿಹಾಸ ತಿಳಿಯದವ ಇತಿಹಾಸ ಸೃಷ್ಟಿಸಲಾರ ಅಂತೇಳಿ. ನಾವು ಇತಿಹಾಸದವರೆಗೆ ಹೋಗುದು ಬೇಡ, ಅವರ ಬದುಕು ಹೇಗಿತ್ತು, ಆ ನಮ್ಮ ಅಜ್ಜನ ಅಜ್ಜ, ನಮ್ಮ ಅಜ್ಜನ ಅಪ್ಪ ಯಾವ ರೀತಿಯಲ್ಲಿ ಈ ದೇಶದ ಗುಲಾಮಗಿರಿಯ ವಿರುದ್ಧವಾಗಿ ಧ್ವನಿ ಎತ್ತಿದ್ರು, ಅವರ ಹೋರಾಟ, ತ್ಯಾಗ, ಬಲಿದಾನಗಳಿಂದ ಈ ದೇಶಕ್ಕೆ ಈ ಸ್ವಾತಂತ್ರ್ಯದ ಮೂಲಕ ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಮಗೊಂದು ಇಷ್ಟೊಂದು ಒಳ್ಳೆಯ ಬದುಕು ಸಿಕ್ಕಿದೆ ಅಂತ ಹೇಳುವಂತ ಒಂದು ಪ್ರಜ್ಞೆ ಆದ್ರೂ ನಮ್ಮಲ್ಲಿ ಬರದಿದ್ರೆ ನಾವು ಮಾಡುವಂತದ್ದು ನಮ್ಮ ಮುಂದಿನ ಪೀಳಿಗೆಗೆ ದೊಡ್ಡ ದ್ರೋಹ ಆಗ್ತದೆ, ದೊಡ್ಡ ಮೋಸ ಆಗ್ತದೆ. ಅವರಿಗೆ ನಾವು ಹಿಂದಿನ ಭಾರತವನ್ನು ಕೊಡಬೇಕಾಗ್ತದೆ. ಆ ಸ್ವಾತಂತ್ರ್ಯದ ಪೂರ್ವದಲ್ಲಿ ಯಾವ ರೀತಿ ಭಾರತ ಇತ್ತೋ ಆ ಭಾರತವನ್ನು ನಾವು ಕೊಡಬೇಕಾಗ್ತದೆ. ಮುಖ್ಯವಾಗಿ ಸಂವಿಧಾನದ ಬಗ್ಗೆ ನಾವು ಮಾತಾಡೋದಾದ್ರೆ, ಈ ಸಂವಿಧಾನ ಯಾವ ರೀತಿಯ ಹಕ್ಕುಗಳನ್ನು ನಮಗೆ ಕೊಟ್ಟಿದ, ಆ ಹಕ್ಕುಗಳನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಇವತ್ತು ನಾವು ಮುನ್ನಡೀತಾ ಇಲ್ಲ. ಆ ಹಕ್ಕುಗಳ ರಕ್ಷಣೆ ಮಾಡಿಕೊಳ್ಳದೇ ಇದ್ರೆ ನಮ್ಮ ಮುಂದಿನ ಜನಾಂಗಕ್ಕೆ, ನಮ್ಮ ಭಾವಿ ಜನಾಂಗಕ್ಕೆ, ನಮ್ಮ ಮುಂದಿನ ಪೀಳಿಗೆಗೆ ನಾವು ದ್ರೋಹ ಮಾಡಿದಂತೆ ಆಗ್ತದೆ. ಯಾವುದೆಲ್ಲ ಹಕ್ಕುಗಳನ್ನು ಪಡೆದಿದ್ದೇವೆ ಇವತ್ತು ನಾವು, ಆ ಹಕ್ಕುಗಳ ಬಗ್ಗೆ ಚಿಂತನೆ ಮಾಡಿದ್ದೇವಾ? ಆ ಹಕ್ಕುಗಳು ಏನೆಲ್ಲ ಅಂತ ನೋಡಿದೇವಾ? ಇವತ್ತಿಲ್ಲಿ ನಾವು ಸಭೆ ಮಾಡುವುದು ಕೂಡ ಸಂವಿಧಾನಬದ್ಧ ಹಕ್ಕು. ಈ ಸರ್ಕಾರದ ತಪ್ಪು ನೀತಿಗಳನ್ನು ಬಹಿರಂಗಪಡಿಸುವುದು ಕೂಡ, ಪ್ರಶ್ನೆ ಮಾಡುವುದು ಕೂಡ ಸಂವಿಧಾನಬದ್ಧ ಹಕ್ಕು. ಇವತ್ತು ನಮಗೆ ಗೊತ್ತಿರಬೇಕು, ಆರ್ ಎಸ್ ಎಸ್ ಅಂತ ಹೇಳುವಂತಹ ಕೋಮುವಾದಿ ಒಂದು ಕ್ರಿಮಿ ಈ ದೇಶವನ್ನು ಹಾಳು ಮಾಡ್ತಾ ಇದೆ. ನಮಗೆ ನೋಡ್ಲಿಕ್ಕೆ ಅವರನ್ನು ಹಿಂದೂ ರಕ್ಷಕರಂತ ಕಾಣ್ತದೆ, ಅವರು ಹಿಂದೂ ರಕ್ಷಕರಲ್ಲ. ಆರ್ ಎಸ್ ಎಸ್ ಅಂತ ಹೇಳುವ ಒಂದು ಕ್ರಿಮಿ, ಅದು ಮಹಾಮಾರಿ ಸೊಳ್ಳೆಯ ತರ, ವೈರಸ್ ತರ ಈ ದೇಶವನ್ನು ಕೊರಿತಾ ಇದೆ, ಈ ದೇಶವನ್ನು ನಾಶ ಮಾಡ್ತಾ ಇದೆ ಅಂತ ಹೇಳುವಂತದ್ದನ್ನು ಜನರನ್ನು ಜಾಗೃತಿಗೊಳಿಸುವ ಕೆಲಸ ನಮ್ಮಿಂದ ಆಗ್ಬೇಕಾಗಿದೆ. ಅದು ಕೆಂಬಾವುಟದಿಂದ ಮಾತ್ರ ಸಾಧ್ಯ. ಇವತ್ತು ಸ್ವಾತಂತ್ರ್ಯ ಚಳವಳಿಯಲ್ಲಿ ಹಲವಾರು ಜನರ ಹೆಸರನ್ನು ನೋಡಿದ್ರೆ ಅವರೆಲ್ಲರೂ ಕೂಡ ಜನರ ಪರವಾಗಿ, ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಕಮ್ಯುನಿಸ್ಟರ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಹೋರಾಟಕ್ಕೆ ಮುನ್ನುಗ್ಗುತ್ತಿದ್ರು ಅಂತ ಹೇಳೋದನ್ನ ಅರ್ಥ ಮಾಡಿಕೊಳ್ಬೇಕು ನಾವು. ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಯಲ್ಲಿ ಮುಜಾಫರ್ ಅಹಮದ್ ಒಂದು ಘೋಷಣೆ ಕೊಡ್ತಾರೆ, ಪೂರ್ಣ ಸ್ವರಾಜ್ಯ ಆಗಬೇಕು ಈ ದೇಶಕ್ಕೆ, ಅದಕ್ಕಾಗಿ ಚಳವಳಿ ಕಟ್ಟಬೇಕು ಅಂತೇಳಿ. ಅವಾಗ ಕುಮಾರ ಸ್ವಾಮಿ ಕುಮಾರನಂದ ಹೇಳ್ತಾರೆ, ಹೌದು, ಅದಕ್ಕೆ ನನ್ನ ಅನುಮೋದನೆ ಇದೆ. ಇವೆರಡು ಇಬ್ಬರು ಕೂಡ ಕಮ್ಯುನಿಸ್ಟರೇ, ಇವರಿಬ್ಬರು ಕೂಡ ಕಮ್ಯುನಿಸ್ಟರೇ. ಆದ್ರೆ ಆವಾಗ ಸೇರಿದಂತ ಅಧಿವೇಶನ ಕಾಂಗ್ರೆಸ್ ಅಧಿವೇಶನ ಅದಕ್ಕೆ ಒಪ್ಪಿಗೆ ಕೊಡುವುದಿಲ್ಲ. ಪೂರ್ಣ ಸ್ವತಂತ್ರ ಚಳವಳಿ, ಪೂರ್ಣ ಸ್ವರಾಜ್ಯ ಚಳವಳಿ ಅವರಿಗೆ ಬೇಕಾಗಿರ್ಲಿಲ್ಲ. ಈ ದೇಶದ ಭೂಮಾಲಕರಿಗೆ, ಈ ದೇಶದ ಬಂಡವಾಳಗಾರರಿಗೆ ಈ ಬ್ರಿಟಿಷರ ಹಂಗಿನ ಬದುಕು ಬೇಕಾಗಿರ್ಲಿಲ್ಲ. ಆದ್ರೆ ಕಮ್ಯುನಿಸ್ಟರ ಭಾವನೆ ಹೇಗಿತ್ತು? ಈ ದೇಶದ ಕಾರ್ಮಿಕರಿಗೆ, ಈ ದೇಶದ ರೈತರಿಗೆ ಕೂಡ ಸ್ವತಂತ್ರ ಸಿಗುವಂತ ಪೂರ್ಣ ಸ್ವರಾಜ್ಯದ ಕಲ್ಪನೆ ಇತ್ತು. ಮೂರು ಮೂರು ಸಾರಿ ಅಧಿವೇಶನ ಸೇರಿದ ಕೂಡ ಆಗಿರ್ಲಿಲ್ಲ. ಅವಾಗ ಹುಟ್ಟಿ ಬಂದಂತ ಆರ್ ಎಸ್ ಎಸ್ ಈ ದೇಶಕ್ಕೆ ಬಂದಂತ ವೈರಸ್ಸು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಜಿಯೋ ಜಿಯೋಕ್ಕೆ ಬಂದಿದೆ. ಅವಾಗ ಆರ್ ಎಸ್ ಎಸ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅದೇ ಸಾವರ್ಕರ್ ಹೇಳ್ತಾರೆ, ಈ ದೇಶ ಎರಡಾಗಬೇಕು, ಒಂದು ಹಿಂದೂಗಳಿಗಿರಬೇಕು, ಇನ್ನೊಂದು ಮುಸಲ್ಮಾನರಿಗಿರಬೇಕು ಅಂತೇಳಿ ಬೊಗಳೇ ಬಿಟ್ಟಂತ ಈ ಕ್ರಿಮಿಯ ನಾವು ಇವತ್ತು ಆರಾಧ್ಯ ದೈವ ಅಂತ ಹೇಳುವರ ಕೈಯಲ್ಲಿ ಅಧಿಕಾರ ಕೊಟ್ಟಿದ್ದೇವೆ. ಇದು ಬುದ್ಧಿವಂತರ ಜಿಲ್ಲೆ, ನಮ್ಮ ಜಿಲ್ಲೆ. ಯಾವಾಗ ಸ್ವಾಮಿ ಬುದ್ಧಿವಂತರ ಜಿಲ್ಲೆ ಯಾವಾಗ ಆಗಿತ್ತು? ಭೂಮಿಗೆ ಬೇಕಾಗಿ ಹೋರಾಟ ಮಾಡ್ತಿರುವಾಗ, ಕೆಂಬಾವುಟ ಹಿಡಿದು ಹೋರಾಟ ಮಾಡ್ತಿರುವಾಗ, ಒಕ್ಕಲಿಗೆ ಭೂಮಿ ಸಿಗಬೇಕು ಅಂತ ಹೇಳ್ತಿರುವಾಗ ಬುದ್ಧಿವಂತರ ಜಿಲ್ಲೆ ಆಗಿತ್ತು. ಈ ಬ್ಯಾಂಕ್ಗಳ ರಾಷ್ಟ್ರೀಕರಣ ಆಗಬೇಕು ಅಂತ ಹೇಳುವಾಗ ಬುದ್ಧಿವಂತರ ಜಿಲ್ಲೆ ಆಗಿತ್ತು. ಬೀಡಿ ಕಾರ್ಮಿಕರಿಗೆ ಹಕ್ಕು ಸವಲತ್ತುಗಳು ಬೇಕು, ಕಾರ್ಮಿಕರ ಬದುಕು ಒಳ್ಳೆದಾಗಬೇಕು ಅಂತ ಹೇಳುವಾಗ ಇದು ಬುದ್ಧಿವಂತರ ಜಿಲ್ಲೆ ಆಗಿತ್ತು. ಅದೆಲ್ಲವೂ ಪಡೆದ ಮೇಲೆ ನಾವು ಮುಂದಿನ ಪೀಳಿಗೆಗೆ ಅವರನ್ನು ಎಚ್ಚರಿಸಿದ ಕಾರಣ ಈಗ ಯಾವ ಜಿಲ್ಲೆ ಆಗಿದೆ? ಇದು ಬುದ್ಧಿವಂತರ ಜಿಲ್ಲೆ ಆಗಿದೆಯಾ? ಇದೀಗ ಅಜ್ಞಾನ ಜಿಲ್ಲೆಗಳಾಗಿದೆ. ಈ ದೇಶದಲ್ಲಿ ಅದೆಷ್ಟೋ ಕಡೆ ಬುದ್ಧಿವಂತರಿದ್ರು, ಬುದ್ಧಿವಂತರು ಎಲ್ಲೆಲ್ಲ ಇದ್ದೀರೋ ಅಲ್ಲೆಲ್ಲ ಕೂಡ ಈ ವೈರಸ್ ಅನ್ನು ನಾಶ ಮಾಡಿದೆ. ಕೊರೋನಾ ವೈರಸ್ ತರ ಇರುವಂತ ಈ ಆರ್ ಎಸ್ ಎಸ್ ವೈರಸ್ ಅನ್ನು ನಾಶ ಮಾಡಿದೆ. ಆದ್ದರಿಂದಲೇ ಇವತ್ತು ಎನ್ ಡಿ ಎ ಸರ್ಕಾರ ಪೂರ್ಣ ಬಹುಮತಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಬಿಜೆಪಿ ಸರ್ಕಾರಕ್ಕೆ ನಾಲ್ನೂರು ಸೀಟ್ ಪಡೀಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ನಾವು ಬುದ್ಧಿಯನ್ನು ಕಳ್ಕೊಂಡಿದ್ದೇವೆ. ಬುದ್ಧಿವಂತರ ಜಿಲ್ಲೆ ಅಂತ ಹೇಳಲಿಕ್ಕೆ ನಾಚಿಕೆ ಆಗ್ತದೆ. ನಾವು ಅದೇ ಕ್ರಿಮಿಗಳ ಸಂತಾನವನ್ನು ಗೆಲ್ಲಿಸಿ ಕಳಿಸಿದ್ದೇವೆ. ನಾನು ಬ್ರಿಜೇಶ್ ಚೌಟ ಕೆಟ್ಟವರು ಅಂತ ಹೇಳುವುದಿಲ್ಲ, ವೇದವ್ಯಾಸ್ ಕಾಮತ್ ಕೆಟ್ಟವರು ಅಂತ ಹೇಳುವುದಿಲ್ಲ, ರಾಜೇಶ್ ನಾಯ್ಕ್ ಕೆಟ್ಟವರು ಅಂತ ಹೇಳುವುದಿಲ್ಲ, ಹರೀಶ್ ಪೂಂಜ ಕೆಟ್ಟವರು ಅಂತ ಹೇಳುವುದಿಲ್ಲ. ಆದ್ರೆ ಇವೆಲ್ಲರೂ ಕೂಡ ನಂಬಿಕೊಂಡಿರುವಂತ ಆ ಸಿದ್ಧಾಂತ ಏನಿದೆ ಅದು ಆರ್ ಎಸ್ ಎಸ್ ಕ್ರಿಮಿಯ ಸಿದ್ಧಾಂತ, ವೈರಸ್ ತರುವಂತ ಸಿದ್ಧಾಂತ. ಇಂತಹ ಸಿದ್ಧಾಂತದ ಅಡಿಯಲ್ಲಿ ಗೆದ್ದು ಹೋದಂತ ಈ ಶಕ್ತಿಗಳು ಯಾವತ್ತೂ ಕೂಡ.
ಈ ಜನರನ್ನು ಬುದ್ಧಿವಂತರನ್ನಾಗಿಸಲಿಕ್ಕೆ ಬಿಡುವುದಿಲ್ಲ. ಅದರಿಂದ ಬಂಧುಗಳೇ, ನಾವು ಇರುವುದು ಸಣ್ಣ ಸಂಖ್ಯೆ ಆಗಿರಬಹುದು, ಆದರೆ ಐದೇ ಐದು ಜನ ಇದ್ದಂತ ಕೇರಳದಲ್ಲಿ ಇಡೀ ಸರ್ಕಾರವನ್ನು ಮುನ್ನಡೆಸುವಂತ ಎಡರಂಗ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ನಾವು ಇಲ್ಲಿ ಇಷ್ಟು ಜನ ಇದ್ದೇವೆ, ಖಂಡಿತಕ್ಕೂ ಕೂಡ ಇಲ್ಲಿ ಕೂಡ ಬದಲಾವಣೆ ತರಲಿಕ್ಕೆ ಸಾಧ್ಯ ಇದೆ. ಆ ಬದಲಾವಣೆ ಹಾದಿಯಲ್ಲಿ ನಾವು ಹೋಗಬೇಕು. ನಾವು ಯಾರ ವಧೆಗಾಗಿ ಹೋಗಬೇಕು? ಬಕಾಸುರನ ವಧೆ ಮಾಡಬೇಕಾಗಿದೆ. ಬಕಾಸುರನ ರಕ್ಷಣೆಗೆ ನಿಂತವರು ಯಾರು? ಇವತ್ತಿನ ಆಳುವ ವರ್ಗ. ಬಕಾಸುರನ್ನು ವಧಿಸಬೇಕಂದ್ರೆ ಏನಾಗಬೇಕು? ಭೀಮಸೇನ ಹೋಗಬೇಕಾಗಿ ಬಂತು. ಅದರ ಅರ್ಥ ಏನು? ಭೀಮಸೇನ ಬಲಿಷ್ಠವಾಗಿದ್ದ, ಭೀಮಸೇನ ಬೆಣ್ಣೆ ತಿಂದಿದ್ದ, ಭೀಮಸೇನ ಮಾಂಸ ತಿಂದಿದ್ದ, ಭೀಮಸೇನ ಮೀನು ತಿಂದಿದ್ದ, ಭೀಮಸೇನ ಹಾಲು ಕುಡಿದಿದ್ದ, ಭೀಮಸೇನ ಹಣ್ಣು ತಿಂದಿದ್ದ, ಭೀಮಸೇನ ಸೇಬು ತಿಂದಿದ್ದ, ಭೀಮಸೇನ ಎಲ್ಲ ತುಪ್ಪ ಹಾಲು ಮೊಸರುಗಳನ್ನು ತಿಂದಿದ್ದು ಬಲಿಷ್ಠವಾಗಿ ಅಲ್ಲಿ ಏನು ಗಾಡಿಯಲ್ಲಿತ್ತು ಅದನ್ನೆಲ್ಲ ತಿಂದು ಹೋದಾಗ ಆ ಬಲಿಷ್ಠವಾದಂತ ಬಕಾಸುರನ್ನು ಬಗ್ಗಿ ಬಗಿಲಿಕ್ಕೆ ಸಾಧ್ಯ ಆಗಿತ್ತು ಅಂತೇಳಿ ನಾವು ಮಹಾಭಾರತ ಕಥೆಯಲ್ಲಿ ಕೇಳಿದ್ದೇವೆ. ಆದ್ರೆ ಇವತ್ತು ಕಾರ್ಪೊರೇಟ್ಗಳಂತ ಬಕಾಸುರರು ನಮ್ಮೆಲ್ಲರ ರಕ್ತವನ್ನು ಹೀರ್ತಾ ಇವೆ. ಬೆಲೆ ಏರಿಕೆ ಹೆಸರಲ್ಲಿ, ಅತಿಯಾದ ಕಡಿಮೆ ಸಂಬಳದ ಹೆಸರಲ್ಲಿ, ಉದ್ಯೋಗ ಕಾಂಟ್ರಾಕ್ಟ್ ಬೇಸಿಸ್ ಉದ್ಯೋಗದ ಹೆಸರಿನಲ್ಲಿ, ಶೋಷಣೆಯ ಹೆಸರಿನಲ್ಲಿ, ಸುಲಿಗೆ ಹೆಸರಿನಲ್ಲಿ, ಕೆಲಸ ಮಾಡಿ ಸಂಬಳ ಕೊಡದ ಹೆಸರಿನಲ್ಲಿ ಲೂಟಿ ಮಾಡ್ತಾ ಇದ್ದಾರೆ. ಈ ಕಾರ್ಪೊರೇಟ್ ಕಂಪನಿಗಳನ್ನು, ಈ ಬಕಾಸುರರನ್ನು ನಾವು ಬಗ್ಗು ಬಡಿಯದೇ ಇದ್ರೆ ಖಂಡಿತಕ್ಕೂ ಉಳಿಗಾಲ ಇಲ್ಲ. ನಾವೆಲ್ಲರೂ ಕೂಡ ಬೇರೆ ಬೇರೆ ಜಾತಿ ಧರ್ಮದವರಿದ್ದೇವೆ. ನಾವೆಲ್ಲರೂ ಹಾಲು, ಮೊಸರು, ಸಕ್ಕರೆ, ಬೆಣ್ಣೆ, ಮಾಂಸಗಳ ತರ ಎಲ್ಲರೂ ಒಟ್ಟಾದ್ರೆ ನಾವೇ ಭೀಮಸೇನೆಗಳಾಗ್ತೇವೆ. ಭೀಮಸೇನರಾಗಿ ಈ ಕಾರ್ಪೊರೇಟ್ಗಳಂತ ಬಕಾಸುರರ ವಧೆ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಇದೆ ಅಂತ ಹೇಳೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಬಂಧುಗಳೇ. ಇಲ್ಲದೆ ಹೋದ್ರೆ ಮುಂದಿನ ದಿವಸಗಳಲ್ಲಿ ನಾವು ಉದಾಸೀನ ಮಾಡಿದ್ದೆ ಆದ್ರೆ ನಾವು ಎಷ್ಟು ಪ್ರೀತಿಯಿಂದ ಬೆಳೆಸಿದ್ದೇವೆ ನಮ್ಮ ಮಕ್ಕಳನ್ನು, ಎಷ್ಟು ಪ್ರೀತಿಯಿಂದ ಅವರ ಬದುಕಿನ ಬಗ್ಗೆ ಆಶೆಯನ್ನು ಇಟ್ಕೊಂಡಿದ್ದೇವೆ, ಅದನ್ನು ಒಳ್ಳೆ ಬದುಕೊಳ್ಳಿ ಸಾಧ್ಯ ಇಲ್ಲ. ಇವತ್ತು ಹತ್ತಿರದಲ್ಲಿರುವ ಬಾಂಗ್ಲಾದೇಶದ ಬದುಕು ನೋಡಿ, ಬಾಂಗ್ಲಾದೇಶ ಏನಾಗ್ತಾ ಇದೆ? ನಮ್ಮ ಪವಿತ್ರವಾದ ಸ್ವಾತ ಸಂವಿಧಾನವನ್ನು ತೆಗೆದು ಬಿಸಾಡಬೇಕು ಅಂತ ಹೇಳುವ ಮೂರ್ಖರಿಗೆ ಹೇಳಬೇಕು, ಶತ ಮೂರ್ಖರಿಗೆ ಹೇಳಬೇಕು. ಬಾಂಗ್ಲಾದೇಶ ನೋಡಿ ಯಾರ ಹಿಡಿತದಲ್ಲಿದೆ? ನಾವು ಕಾರ್ಪೊರೇಟ್ ಸಂಖ್ಯೆಗಳು ಹೇಳ್ತೇವೆ, ಸಾಮ್ರಾಜ್ಯಶಾಹಿಗಳ ಬಗ್ಗೆ ಮಾತಾಡ್ತೇವೆ. ಬಾಂಗ್ಲಾದೇಶದಲ್ಲಿ ಮೈಕ್ರೋ ಫೈನಾನ್ಸ್ ಅಂತ ಈ ಫೈನಾನ್ಸ್ಗಳ ಹಿಡಿತದಲ್ಲಿ ಬಲಿಯಾಗಿ ಇವತ್ತು ಬಾಂಗ್ಲಾದೇಶ ಸರ್ವನಾಶ ಆಗಿದೆ. ಅಲ್ಲಿ ಅಂತ ಮಹಮ್ಮದ್ ಯೂನಸ್ ಅಂತ ಹೇಳುವವರನ್ನು ಕೋರ್ಪ್ ಅಂತ ಹೇಳುವಂತ ಅಮೆರಿಕದ ಒಂದು ಸಂಸ್ಥೆ ಬಿಗಿಯಾಗಿ ಹಿಡಿದುಕೊಂಡು ಈ ಸಣ್ಣ ಸಣ್ಣ ಮೈಕ್ರೋ ಫೈನಾನ್ಸ್ಗಳ ಮೂಲಕ ಜನರನ್ನು ಒಟ್ಟು ಮಾಡಿಸಿಕೊಂಡು, ಸ್ವಸಹಾಯ ಗುಂಪುಗಳ ಮೂಲಕ, ಸಾಲದ ಗುಂಪುಗಳ ಮೂಲಕ ಒಟ್ಟು ಮಾಡಿಕೊಂಡು ಜನರನ್ನು ದಂಗೆ ಏರಿಸಲಿಕ್ಕೆ ಕಾರಣ ಆ ಅಮೆರಿಕ ಸಂಸ್ಥೆ. ಅದರ ನೇತೃತ್ವ ಕೊಟ್ಟವರು ಮಹಮ್ಮದ್ ಯೂನಸ್. ಅವನಿಗೆ ನೊಬೆಲ್ ಪಾರಿತೋಷಿಕ ಕೂಡ ಕೊಟ್ಟಿದ್ದಾರೆ. ಈಗ ಅದೇ ಮಹಮ್ಮದ್ ಯೂನಸ್ ಪ್ರಧಾನಮಂತ್ರಿ ಆಗಬೇಕು ಅಂತ ಹೊರಟಿದ್ದಾರೆ. ಇದರಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಮೈಕ್ರೋ ಫೈನಾನ್ಸ್ ವಿರುದ್ಧ ಹೋರಾಟ ಅಂದ್ರೆ ಅದು ಸಣ್ಣ ಫೈನಾನ್ಸ್ ವಿರುದ್ಧ ಹೋರಾಟ ಅಲ್ಲ, ಅದು ಕಾರ್ಪೊರೇಟ್ಗಳ ವಿರುದ್ಧ ಹೋರಾಟ ಅಲ್ಲ, ಬಂಡವಾಳಶಾಹಿಗಳ ವಿರುದ್ಧ ಹೋರಾಟ ಮಾತ್ರ ಅಲ್ಲ, ಈ ಜಗತ್ತಿನ ಸಾಮ್ರಾಜ್ಯಶಾಹಿ ಶಕ್ತಿಗಳ ವಿರುದ್ಧ ಹೋರಾಟ. ಅದೇ ಈ ಮೈಕ್ರೋ ಫೈನಾನ್ಸ್ಗಳ ಈ ಲೇವಾದೇವಿಗಳ ವಿರುದ್ಧ ನಡೆಸುವ ಹೋರಾಟ. ಇದೆಲ್ಲವನ್ನು ಕೂಡ ನಾವು ಅರ್ಥ ಮಾಡಿಕೊಂಡು ಈ ಸ್ವಾತಂತ್ರ್ಯದ ಪೂರ್ವರ ಪೂರ್ವದಲ್ಲಿ ಯಾವ ರೀತಿ ಕನಸನ್ನು ಇಟ್ಕೊಂಡಿದ್ದಾರೋ, ಈ ದೇಶ ಜನರಿಗೆ ಒಳ್ಳೆ ಬದುಕು ಕೊಡಬೇಕು ಅಂತೇಳಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಬೇಕು ಅಂತೇಳಿ ನಾವು ಹೇಳ್ತಾ ಇದ್ರೆ, ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಜನ ಪ್ರಶ್ನೆ ಮಾಡಿದ್ರೆ ಸಾಕು, ವಿರೋಧ ಮಾಡ್ತಾರೆ. ನಮಗೆ ಇವತ್ತು ಬೆಳ್ತಂಗಡಿಯಲ್ಲಿ ಒಂದು ವಿಶೇಷ ಕಂಡಿದ್ದೆವು. ಬೆಳ್ತಂಗಡಿಯಲ್ಲಿ ನಮ್ಮ ಶಾಸಕರು ಹರೀಶ್ ಪೂಂಜ, ಬೆಳ್ತಂಗಡಿ ಹರೀಶ್ ಪೂಂಜರು ಹೇಳ್ತಾರೆ, ನಿಮ್ಮ ಸಂವಿಧಾನದ ಮೇಲೆ ನನಗೆ ನಂಬಿಕೆ ಇಲ್ಲ, ನಿಮ್ಮ ಕಾನೂನು ಮೇಲೆ ನನಗೆ ನಂಬಿಕೆ ಇಲ್ಲ, ನಿಮ್ಮ ಶಾಸಕಾಂಗದ ಮೇಲೆ ನನಗೆ ನಂಬಿಕೆ ಇಲ್ಲ, ನಿಮ್ಮ ಲೋಕಸಭೆ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳುವವರು ನಮ್ಮ ಬೆಳ್ತಂಗಡಿಯ ನಮ್ಮ ಶಾಸಕರು ಹರೀಶ್ ಪೂಂಜ ಅಂತ ಹೇಳಲಿಕ್ಕೆ ನೋವಾಗ್ತಾ ಇದೆ. ಅವರು ಇವತ್ತು ಪ್ರಮಾಣ ಮಾಡ್ತಾರೆ. ಪ್ರಮಾಣ ಮಾಡಿ ನಾನು ತಪ್ಪು ಮಾಡಿದ್ರೆ ದೇವರು ಶಿಕ್ಷೆ ಕೊಡ್ಲಿ ಅಂತ ಹೇಳಿ. ಹರೀಶ್ ಪೂಂಜರೇ, ಬಿಜೆಪಿಯವರೇ, ನಾನು ನಿಮಗೆ ಹೇಳ್ತೇನೆ, ನಿಮ್ಮ ಮಾಲಕರು ಬೀಡಿ ಕಾರ್ಮಿಕರಿಗೆ ಐವತ್ತೆಂಟು ಸಾವಿರ ಮಜೂರಿ ಬಾಕಿ ಮಾಡಿದ್ದಾರೆ ಅಂತ ಹೇಳಿ ಬೀಡಿ ಕಾರ್ಮಿಕರ ಪ್ರಮಾಣ ಮಾಡಿದ್ರೆ ನಿಮಗೆ ಕೊಡಿಸ್ಲಿಕ್ಕೆ ಸಾಧ್ಯ ಉಂಟಾ? ಆವಾಗ ನೀವು ಕಾನೂನಿನ ಬಗ್ಗೆ ಮಾತಾಡ್ತೀರಿ, ಆವಾಗ ಕೋರ್ಟಿನ ಬಗ್ಗೆ ಮಾತಾಡ್ತೀರಿ. ನೀವು ನೀವು ಮಾಡಿದಂತ ತಪ್ಪುಗಳನ್ನು ಯಾವಾಗಲೂ ಪ್ರಮಾಣ ಯಾವಾಗ ಬರುದು? ಬಿಜೆಪಿಗಳು ಅರ್ಥ ಮಾಡ್ಕೊಳ್ಬೇಕು. ಅವರು ನಮ್ಮ ಹಿಂದೂ ಧರ್ಮದ ಮೇಲೆ ರಕ್ಷಣೆ ಮಾಡುವವರು. ಅಲ್ಲಿ ನಮ್ಮ ಬೆಳ್ತಂಗಡಿ ಒಂದು ನಿಯಮ ಉಂಟು, ಮಾರಿಗುಡಿಯಲ್ಲಿ ವಾರದಲ್ಲಿ ಮೂರು ದಿವಸ ಮಾತ್ರ ಓಪನ್ ಮಾಡಬೇಕು. ಅದು ಮಂಗಳವಾರ, ಶುಕ್ರವಾರ, ಆದಿತ್ಯವಾರ. ಇದು ಅನೇಕ ವರ್ಷಗಳಿಂದ ರೂಢಿ ಬಂದಂತ ಸಂಪ್ರದಾಯ ಇದು. ಅದನ್ನು ಮೀರಿದ್ರೆ ಅದು ಆ ಊರಿಗೆ ಅಪಾಯ, ಪಾಪ ಅಂತ ಹೇಳ್ತಾರೆ, ಅದು ಕಳಂಕ ಅಂತ ಹೇಳ್ತಾರೆ. ಇವತ್ತು ಯಾವ ವಾರ? ಇವತ್ತು ಬುಧವಾರ. ಆ ಬಾಗಿಲನ್ನು ನಾನು ಒಬ್ಬ ಅಹಂಕಾರಿ, ನಾನು ಶಾಸಕ ತೆಗಿ ಬಾಗಿಲು ಅಂತ ಹೇಳಿ ಓಪನ್ ಮಾಡಿಸಿ ಪ್ರಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ, ನವರಾತ್ರಿ ಸಮಯದಲ್ಲಿ ಅದು ಓಪನ್ ಆಗುದಿಲ್ಲ, ರಾತ್ರಿ ಮಾತ್ರ, ಹಗಲು ಓಪನ್ ಆಗುದಿಲ್ಲ. ಅಂದ್ರೆ ಒಂದು ಅವರು ನಿಜವಾಗಿ ನಾಸ್ತಿಕನೇ, ಅವರ ಮೇಲೆ ಅವರಿಗೆ ದೇವರ ಮೇಲೆ ನಂಬಿಕೆ ಇಲ್ಲ. ಇಲ್ಲ ಅಂದ್ರೆ ಅವ್ರು ಹೇಳಿದ್ದಾರೆ ಒಂದು ರೂಪಾಯಿ ಮಾತ್ರ ನಾನು ಮಾಡ್ಲಿಲ್ಲ ಅಂತೇಳಿ. ಆದ್ರೆ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ನಾವು ಹಿಂದೆ ಹೋಗುವ, ರಾಜ ಮಹಾರಾಜರ ಆಡಳಿತಕ್ಕೆ ಹೋಗುವ. ರಾಜ ಮಹಾರಾಜರ ಆಡಳಿತದಲ್ಲಿ ಎಲ್ಲ ತೀರ್ಮಾನಗಳು ಕೂಡ ಇಡೀ ಜಗತ್ತಲ್ಲಿ ಆಗ್ತಾ ಇದ್ದದ್ದು ದೇವಸ್ಥಾನದಲ್ಲಿ, ಧಾರ್ಮಿಕ ಕೇಂದ್ರದಲ್ಲಿ, ಚರ್ಚಿನಲ್ಲಿ, ಮಸೀದಿಗಳಲ್ಲಿ. ಹೊರಗಡೆ ಯಾವುದೇ ನ್ಯಾಯಪೀಠದಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ನಂಬಿಕೆ ಇರಲಿಲ್ಲ.
ಪ್ರಮಾಣದಲ್ಲಿ ನಂಬಿಕೆ ಇತ್ತು. ಆ ದೇವಸ್ಥಾನಕ್ಕೆ, ಚರ್ಚಿಗೆ, ಮಸೀದಿಗೆ ಹಾಕಿ ರಾಜರು ಆಡಳಿತ ಮಾಡ್ತಾ ಇದ್ರು. ಅಂತ ರಾಜ ಆಡಳಿತ ಬೇಡ. ನೀವು ನಾವು ದೇವರನ್ನು ದೂಷಿಸುವುದಲ್ಲ, ಪ್ರಜೆಗಳ ಅಧಿಕಾರ ಬರಬೇಕು. ನಮಗೆ ದೇವಸ್ಥಾನ ಕಟ್ಟಲಿಕ್ಕೆ ತಾಕತ್ತಿಲ್ಲದಿರ್ಬೋದು, ನೀವು ದೇವಸ್ಥಾನ ಕಟ್ಟಿಕೊಂಡು ಅಲ್ಲಿಗೆ ಬೇಕಾದ ಪೂಜಾರಿಗಳನ್ನ ಇಟ್ಟುಕೊಂಡು ನಮ್ಮ ಬಹುಸಂಖ್ಯಾತ ಜನರಿಗೆ ಮೋಸ ಮಾಡೋದು ಬೇಡ. ಜನರ ಕೈಗೆ ಅಧಿಕಾರಕ್ಕೆ ಬೇಕು ಅಂತ ಹೇಳಿದ್ರೆ ಅದು ಪ್ರಜಾಪ್ರಭುತ್ವ ಬೇಕು ಅಂತ ಹೇಳಿ ನಾವು ಮುಂದುವಡಿದ್ರೆ ಬಿಜೆಪಿ ಅವರು ಬನ್ನಿ ಹಿಂದೆ ಹೋಗುವ. ಇದನ್ನ ನಾವು ಜಾಗೃತಿ ಜನರಿಗೆ ತಿಳಿಸಬೇಕಾಗಿದೆ. ಈ ರೀತಿಯಲ್ಲಿ ಇವತ್ತು ನಮ್ಮ ದೇಶದ ಸಂವಿಧಾನ, ದೇಶದ ಕಾನೂನು ಕಟ್ಟಡಗಳನ್ನು ತುಳಿತಾ ಇದ್ದಾರೆ. ಬಾಯಲ್ಲಿ ಹೇಳುವುದಲ್ಲ, ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತೇಳಿ ಬಾಯಲ್ಲಿ ಹೇಳುವುದಲ್ಲ, ಮಾಡಿ ತೋರಿಸ್ತಾ ಇದ್ದಾರೆ ಬಿಜೆಪಿಯ ಶಾಸಕರುಗಳು. ನಾಚಿಕೆ ಆಗಬೇಕು ಬಿಜೆಪಿಗೆ. ಈ ಸಂವಿಧಾನ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕರಿಸಿಕೊಂಡು ಆಡಳಿತ ಮಾಡಲಿಕ್ಕೆ ನಾಚಿಕೆ ಆಗಬೇಕು ನರೇಂದ್ರ ಮೋದಿಯವರೇ. ನಿಮ್ಮಂತವರ ಈ ವೈರಸ್ ಹುಳುಗಳಿಂದಾಗಿ ನಮ್ಮ ನಾಡು ಹಾಳಾಗ್ತಾ ಇದೆ, ನಮ್ಮ ಕಾರ್ಮಿಕರ ಬದುಕು ಹಾಳಾಗ್ತಾ ಇದೆ, ನಮ್ಮ ರೈತರ ಬದುಕು ಹಾಳಾಗ್ತಾ ಇದೆ. ಆದರೆ ಹೆಚ್ಚು ಸಮಯ ಕೊರೋನಾ ಇರಲಿಲ್ಲ. ನಮಗೆ ನೀವು ಕೊಟ್ಟ ಲಸಿಕೆ ಏನೇ ಆಗಿರ್ಲಿ, ನಮ್ಮ ಕೆಂಬಾವುಟ ಎಂಬ ಲಸಿಕೆ ನಿಮ್ಮನ್ನು ಸರ್ವನಾಶ ಮಾಡಿಯೇ ಮಾಡ್ತದೆ. ಅದಕ್ಕೆ ಬೇಕಾಗಿ ನಾವು ಈ ಸ್ವಾತಂತ್ರ್ಯ ಯೋಧರ ಚಳವಳಿಗಾರ ಆದರ್ಶವನ್ನು ಎತ್ತಿ ಹಿಡಿಯುತ್ತಾ ಮುನ್ನಡೆಯುತ್ತೇವೆ. ಕಾರ್ಮಿಕ ವರ್ಗಕ್ಕೆ ಬೇಕಾಗಿ, ರೈತರಿಗೆ ಬೇಕಾಗಿ ನಾವು ಜೀವವನ್ನು ಪಣವಾಗಿ ಇಟ್ಟುಕೊಂಡು ಹೋರಾಟಕ್ಕೆ ಮುಂದಡೆಯುತ್ತೇವೆ ಅಂತೇಳಿ ಎಚ್ಚರಿಕೆ ನೀಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.